ಗೋಕಾಕ್ ತಾಲೂಕಿನ ಗೋಕಾಕ್ ನಗರದಲ್ಲಿ ಲಕ್ಷ್ಮಿ ಶಿಕ್ಷಣ ಸಂಸ್ಥೆ ಗೋಕಾಕ್ ವ್ಯವಸ್ಥಾಪಕ ನಿರ್ದೇಶಕರಾದ ಸನತ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಎಸ್ಎಲ್ಜೆ ಮಹಾವಿದ್ಯಾಲಯ ವತಿಯಿಂದ ಮತದಾನ ಜಾಗೃತಿ ಜಾಥಾ ನಡೆಯಿತು. ಈ ವೇಳೆ ಎಸ್ಎಲ್ಜೆ ಗೋಕಾಕ್ ಮಹಾವಿದ್ಯಾಲಯದಲ್ಲಿ ತಹಶೀಲ್ದಾರರಾದ ಡಾಕ್ಟರ್ ಮೋಹನ್ ಬಸ್ಮೆ ಮತದಾರರ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿದರು.
ಮಾತ್ರ ಬಂದಿದೆ. ಬಟ್ ನನಗೇನು ಬೇಕಾಗಿದೆ ಅಂದ್ರೆ ಡಾಕ್ಟರ್ ಮೋಹನ್ ಚಂದ್ರಶೇಖರ್ ಬಸ್ಮೆ ಪೂರ್ತಿ ಹೆಸರು ಬೇಕಾಗಿದೆ. ಸೊ ಅವಾಗ ನಾವು ವಿ ಎಚ್ ಆ್ಯಪ್ ಮೂಲಕನೂ ಮಾಡ್ಬೋದು. ಸೊ ಅದಕ್ಕೆ ಎಲ್ಲಾ ರೀತಿಯಿಂದ
ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಡಾಕ್ಟರ್ ಮೋಹನ್ ಬಸ್ಮೆ ಮಾತನಾಡಿ, ಮತದಾರ ಪ್ರಭುಗಳಿಗೆ ಮತದಾನದ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳು ನಡೆಯುವುದರಿಂದಲೇ ಜನರು ಮತದಾನದ ಕುರಿತು ಜಾಗೃತಗೊಳ್ಳುತ್ತಿದ್ದಾರೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇಂಟೆನ್ಸಿವ್ ರಿವಿಷನ್ ಅಂತ ಮಾಡ್ತಾ ಇದ್ದಾರೆ. ಎಸ್ ಐ ಆರ್ ಎಲ್ಲ ಪೇಪರಲ್ಲಿ ಓದಿರ್ತೀರಿ. ಸೊ ಈಗ ಸ್ಟಾರ್ಟ್ ಆಗಿದೆ. ಎಸ್ ಐ ಆರ್ ಮೊಮ್ಮಕ್ಕಳು ಯಾರು ಇರ್ತಾರೆ ಅವ್ರನ್ನೆಲ್ಲನೂ ಆ್ಯಡ್ ಮಾಡುವಂಥದ್ದು. ನಿಮಗೆಲ್ಲ ಅನಿಸಿರ್ಬೋದು ಡೂಪ್ಲಿಕೇಟ್ ಅಂತ ಬರುತ್ತೆ, ಡೂಪ್ಲಿಕೇಶನ್ ಆಫ್ the voters ಅಂತೇಳಿ ಎಲ್ಲರೂ ಅದಕ್ಕೆ
ಇನ್ನು ಮಹಾವಿದ್ಯಾಲಯದಿಂದ ಪ್ರಾರಂಭಗೊಂಡ ಮತದಾರರ ಜಾಗೃತಿ ಜಾಥಾ ಮಿನಿ ವಿಧಾನಸೌಧದವರೆಗೆ ತಲುಪಿ ಮುಕ್ತಾಯಗೊಂಡಿತ್ತು.
ಬಳಸೋಣ.
ಹಾ, ತಡಿ ತಡಿ.
ನೀ ಮೊದಲು ಸ್ಮೈಲ್ ಮಾಡಪ್ಪ.
ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ doctor I S Pawar, K B Biradar Patil, M Y Patil, M U Kambar, S H Tippannavar, P D Chigaritod, C R Kammar, G M Bagilad, I S Mokasi ಮುಂತಾದ ಉಪನ್ಯಾಸಕರು ಹಾಜರಿದ್ದರು. Ramesh Kamble, nine live news, Gokak.